ಕುಷ್ಟಗಿ ತಾಲೂಕಿನ ಹೊಮ್ಮಿನಾಳ ಗ್ರಾಮದಲ್ಲಿ ಜೆಜೆಎಂ ಶುದ್ಧ ನೀರು ಕುಡಿಯುವ ಪೂರೈಕೆಯನ್ನ ಮಾಡಲಾಗಿತ್ತು. ಯೋಜನೆಯನ್ನು ಅಸಮರ್ಪಕ ರೀತಿಯಲ್ಲಿ ಅನುಷ್ಠಾನಗೊಳಿಸಿರುವಂತಹ ಗುತ್ತಿಗೆದಾರನ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾಧ್ಯಮದಲ್ಲಿ ಸುದ್ದಿನೂ ಕೂಡ ಪ್ರಕಟವಾಗಿತ್ತು. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳಿಗೆ ಅಧಿಕಾರಿಗಳು ಭೇಟಿ ನೀಡಿ ಕಾಮಗಾರಿ ಪರಿಶೀಲನೆಯನ್ನ ಕೂಡ ಮಾಡಿದ್ರು. ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ವರ್ಣಿತ್ ನೇಗಿ ಕಾಮಗಾರಿ ಪರಿಶೀಲನೆ ಮಾಡಿ ಗುತ್ತಿಗೆದಾರರಿಗೆ ನೋಟಿಸ್ ನೀಡಿದರೂ ಸಹ ಎಚ್ಚೆತ್ತುಕೊಂಡಿಲ್ಲ ಗುತ್ತಿಗೆದಾರರು. ಈ ಕೆಲವೇ ಕೆಲವು ದಿನಗಳ ಹಿಂದೆ ಕಾರ್ಯನಿರ್ವಹಿಸ್ತಾ ಇದ್ದಂಥ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಮಲ್ಲಿಕಾರ್ಜುನ್ ಮಳ್ಳಿಮಠ ಯಾವುದೇ ಶಿಸ್ತು ಕ್ರಮ ಕೈಗೊಂಡಿದ್ದಿಲ್ಲ. ಪ್ರಸ್ತುತವಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಾದ ಬಸವರಾಜ್ ಆರ್ ಯಾವ ಕ್ರಮ ಕೈಗೊಳ್ತಾರೆ ಎಂಬುದು ಕೂಡ ಈಗ ಕಾದ್ ನೋಡಬೇಕಾಗಿದೆ. ಜೆಜೆಎಂ ಕುಡಿಯುವ ನೀರು ಸಮಸ್ಯೆಯಾದರೆ ಗ್ರಾಮ ಪಂಚಾಯಿತಿಯಿಂದ ಪರ್ಯಾಯ ವ್ಯವಸ್ಥೆ ಇಲ್ಲಿಯವರೆಗೂ ಕೂಡ ಕಂಡು ಬಂದಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇದು ಕೇವಲ ಒಂದೇ ಗ್ರಾಮದ ಸಮಸ್ಯೆಯಲ್ಲ, ಇಡೀ ತಾಲೂಕಾದ್ಯಂತ ಗ್ರಾಮಗಳ ಸಮಸ್ಯೆಯಾಗಿದೆ. ಹಾಗಾದ್ರೆ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಅತಿ ಶೀಘ್ರವಾಗಿ ಕ್ರಮ ಕೈಗೊಳ್ತಾರಾ? ಕಾದ್ ನೋಡ್ಬೇಕು.
ನಮಸ್ಕಾರ ರೀ ಅಜ್ಜಾರ.
ನಮಸ್ಕಾರ ರೀ. ಏನು ರೀ?
ಇದು ಯಾವ ಊರ್ರಿ ಇದು?
ಇದು ಒಮ್ನಾಳ್ ರೀ, ಕುಷ್ಟಗಿ ತಾಲೂಕು.
ಹ್ಞೂ ಹ್ಞೂ ಈ ಊರಲ್ಲಿ JJM ನೀರು ಬರಲ್ಲ ಅಂತೇಳಿ ನಮಗೆ ಸುದ್ದಿ ಬಂದಿತ್ತು.
ಹಾಂ.
ನೀರೆಲ್ಲ ಕರೆಕ್ಟ್ ಬರ್ತಾವ?
ನೀರು ಬಂದು ನೋಡ್ಕೊಂಡು ಹೋಗ್ರಿ ಬಂದು. ಅದ ನಾವು ಅದಕ್ಕೆ ಸುಳ್ಳು ಹೇಳಕ್ಕಂತೂ ತಯಾರಿಲ್ಲ. ಹೌದಿಲ್ಲ? ಅದ ಅರ್ಧ ಊರಿಗೆ ನೀರು ಬಂದ್ರೆ ಅರ್ಧ ಊರಿಗೆ ನೀರಿಲ್ಲ. ಹೌದಿಲ್ಲ? ಈ ಪಂಪ್ ಸೆಟ್ ಅಂತೂ ಎಲ್ಲ ಖಾಲಿ ಆಗಿ ಹೋಗ್ಯಾವ. ಪಂಪ್ ಸೆಟ್ ಎಲ್ಲ ಅವು ಹೊಲ್ದೊಳಗೆ ಹಾಕ್ಸಿದ್ವು ಎಲ್ಲ ಅವು ತಮ್ಮ ತಮ್ಮ ನಮ್ಮವು ಅಂತಂದು ಹೇಳಿ ಅವ್ರು ಮಾಡ್ಸ್ಕೊಂಬಿಟ್ಟಾರೆ. ಈಗೇನೈತಿ, ಊರಾಗ ಒಂದು ದೇವ್ರ ಕಾರಣ ಏನಪ್ಪ ಅಂದ್ರೆ, ನಿನ್ನೆ ರಾತ್ರಿ ಒಂದು ದೇವಸ್ಥಾನ ಇದ್ದಾಗ ಅಡ್ಗೆ ವ್ಯವಸ್ಥೆ ಕಾರಣಪ್ಪ ಅಂದ್ರೆ, ಅಲ್ಲಿ ಸಿಲಿಸಿ ಮಂದಿ ಮನೆ ನೀರು ಇಸ್ಕೊಂಬಂದು ರಾತ್ರಿ ಟೈಮ್ನಾಗ ನೀರು ಬರ್ತಾವ, ರಾತ್ರಿ 7:30 8 ಗಂಟೆಗೆ ಬರ್ತಾವೆ ನೀರು ಅಂತ ನಾವು ಹಿಂಗೆ ತಿಳ್ಕೊಂಡು ಅಡ್ಗೆ ವ್ಯವಸ್ಥೆ ಮಾಡೋಕೆ ನೀರಿಲ್ಲ. ಹೌದಲ್ಲ?
ಪೈಪ್ಲೈನ್ ಎಲ್ಲ ಕರೆಕ್ಟ್ ಐತೆ JJM?
Pipe line ಇಲ್ರಿ, ಪೈಪ್ ಲೈನ್ ಮಾಡ್ಯಾರ, ನೀರಿಲ್ಲ. ನೀರೇ ಬಂದಿಲ್ಲ. ಪೈಪ್ ಲೈನ್ ಮಾಡ್ಯಾರ ಬಿಡ, ಖರೆ ಐತಿ. ನೀರಿಲ್ಲ, ಬಂದು ನೋಡ್ಕೊಂಡು ಹೋಗ್ರಿ ನೀವು. ನಮಗೇನು ಇಲ್ಲ ಇಲ್ಲ, ಈಗ ಅಲ್ಲೇ ನಿನ್ನೆಲಿಂದನೂ ಇಲ್ಲ ರೀ ನೀರು.
ಇವತ್ತು ನೀರು ಬಂದಿದ್ವಾ?
ನಿನ್ನೆ ಮೊನ್ನೆಲಿಂದ, ಮೊನ್ನೆ ರಾತ್ರಿಲಿಂದನೂ ನೀರಿಲ್ಲ. ಇವತ್ತು 3 ದಿವಸ ಆತು ನೀರಿಲ್ಲ.
ಹ್ಞೂ ಹ್ಞೂ
ಹ್ಞೂ ಬಾ ಅನ್ಬೇಕು.
ಈಗ ನಿಮ್ಮೂರಿಗೆ JJM ನೀರು ಪೈಪ್ಲೈನ್ ಆಯಿತು, JJM collection ಆಯಿತು, ನೀರು ಕರೆಕ್ಟಾಗಿ ಬರ್ತಾವ?
ಏ ಇಲ್ರಿ, ಬರಂಗಿಲ್ಲ.
ಹ್ಞೂ ಹ್ಞೂ ಇಲ್ಲ.
ಬರಂಗಿಲ್ಲ, ನೀರ ಬರಂಗಿಲ್ಲ. ಹಬ್ಬ ಬಂದೈತಿ, ದೇವ್ರ ಕಾರಣ ನಡೈತಿ, ಎಲ್ಲ ನಾವು ಭಿಕ್ಷೆ ಬಿಡ್ತೇವೆ, ಮನೆ ಮನೆ ಅಡ್ಡಾಡ್ತೇವೆ ರಾತ್ರಿ.
ಈಗ ಅಕ್ಕಪಕ್ಕದ ಹೊಲಗಳಿಗೆ ಹೋದ್ರಪ್ಪ ಅಂದ್ರೆ ಸುಮ್ಮನೆ ಇರ್ತಾರ ಅವರು?
ಅಕ್ಕಪಕ್ಕ ಹೊಲ್ದಾಗ ಹೋದ್ರಪ್ಪ ಅಂದ್ರೆ ಚಪ್ಪಲ್ ತಗೊಂಡ್ ಬಡ್ತಾರೆ ನಮ್ಮನ್ನು.
ಹ್ಞೂ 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 ಈಗ ಕಲೆಕ್ಷನ್ ಸರಿ ಮಾಡಿಲ್ಲ.
ಹಾಂ. ಹಾಂ.
ಈ ಓಣಿಗೆ ಇಲ್ಲ.
ಓಣಿಗೆ ಇಲ್ಲ ನೀರು.
ಇಲ್ಲಿ ವಾಡದಾಗೆ ನೋಡಿ ಎಲ್ಲ ಪೈಪ್ ಮನೆ ಮನೆ ಚೆಕ್ ಮಾಡಿ.
ಹ್ಞೂ ಹ್ಞೂ
ಬಾಂಡ್ ಅವ್ರನ್ನ ತೋರಿಸ್ತೀವಿ ನಾವು, ಬಂದೋಬಸ್ತ್ ತೋರಿಸ್ತೀವಿ ಬಸ್ ಉಡ್ಸ್ಕೊಳ್ಳೋ ಮಕ್ಕಳು. ಮತ್ತೆ ಹಂಗಲ್ಲ ಮತ್ತೆ.
ಈಗ ಮೊನ್ನೆ
ಸರಿಗೆ ನಮಗೆ ನೀರು ಕೊಟ್ಟಿಲ್ಲ.
ಇದು ಕುಷ್ಟಗಿ ತಾಲೂಕು ಲಿಂಗದಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಒಮ್ನಾಳ್ ಗ್ರಾಮ. ಮೊನ್ನೆ CO ಅಧಿಕಾರಿಗಳು ಬಂದು ಭೇಟಿ ನೀಡಿದ್ರಲ್ಲ?
ನೋಡ್ಯಾರ, ಹಂಗ ಹೋಗ್ಯಾರ.
ಹ್ಮ್ ಹ್ಮ್ ಗುತ್ತಿಗೆದಾರರು ಇವತ್ತಿಗೆ ಬಂದಿಲ್ಲ.
ಬಂದಾರ, ನೋಡ್ಯಾರ, ಹೋಗ್ಯಾರ. ಬಂದಿಲ್ಲ ಇವತ್ತಿಗೆ ಇಲ್ಲ.
ಪಿಡಿಒದಾರ್ ಬಂದ್ರ
ಇವತ್ತಿಗೆ ಬಂದಿಲ್ಲ ಅವ್ರು.
ಅವ್ರೇನು ಕೈ ಕ್ರಮ ತೆಗೆದುಕೊಂಡಿಲ್ಲ.
ಇಲ್ಲ, ಇಲ್ಲ, ಏನಿಲ್ಲ.
ಕೇಳಿನಿ ಅವ್ರನ್ನ, ನಮ್ಮ ಓಣಿ ನೀರು ಬಂದಿಲ್ಲ, ಪೈಪ್ ಲೈನ್ ಇಲ್ಲ ಈ ಓಣಿಗೆ ಅಂತ ಕೇಳಿನಿ. ನಿಮ್ಮ ಓಣಿ ನೀರು ಬರ್ಲಿಕ್ರ ತಮ್ಮ ನನ್ನ ಬಂದು ಪಂಚಾಯತಿ ಕೇಳು, ಬರಲ್ಲ ಅಂದ್ರೆ ಅವಾಗ ಮಾತಾಡಂತ ಆಶ್ವಾಸನೆ ಕೊಟ್ಟಾರ. ಇಲ್ಲಿವರೆಗೂ ಒಂದನಿ ನೀರಿಲ್ಲ.
ಹ್ಮ್ ಹ್ಮ್
ಅದು ನೋಡ್ರಿ, ನಮಗೆ ಪೈಪ್ ಲೈನ್ ಐತಿ, ಎಲ್ಲ ಐತಿ.
ಹ್ಮ್ ಹ್ಮ್
ಹೌದಲ್ಲ? ಊಟ ಒಂದು ಕುದುರ್ಸಿದಾರ ಒಂದು ಬಿಳೆ ಪೈಪ್ನ.
ಹ್ಮ್ ಹ್ಮ್
ಹೌದಲ್ಲ? ಮುಂದೆ ನೀರ ಬಂದಿಲ್ಲ ಅದಕ್ಕೆ. ಹೌದಲ್ಲ? ಮತ್ತು ನಾವೇನು ಏನು ಭಿಕ್ಷೆ ಹೋಗೋಣ ಎಲ್ಲಾರು ಪಂಪ್ ಸೆಟ್ ಇದ್ದಿಲ್ಲ. ಮಂದಿ ಜನರು ಓನ ಬದ್ಲ್ಯಾರ ಹೊಲ್ದಾಗ.
ಈ ದಿನ ನೀರು ಬರ್ತಾವ JJM ಪೈಪಿಗೆ?
JJM ನೀರು ಬರ್ತಾವಂದ್ರೆ ಮತ್ತೆ ಇದಕ್ಕೆ ಎಲ್ಲಿ ಬರೋಣ ನಮಗೆ? ಮತ್ತೆ ನೀನೊಬ್ಬರು ಮನೆ ಮುಂದೆ ಹೋಗ್ಬೇಕು ನಾವು.
ಇವತ್ತು ಬಂದಿದ್ವು ನೀರು?
ಇವತ್ತು ಎಲ್ಲಿ ಬರೋದು? ಈಗ ನಾ 3 ದಿವಸ ಆತು ನೀರ ಬಂದಿಲ್ಲ. ಊರಾಗ ಒಂದು ದೇವ್ರ ಕಾರಣ ಐತಿ. ನಿನ್ನ ರಾತ್ರಿ ಕೆಲಸ ಮಾಡ್ಬೇಕಾದ್ರೆ ಮಂದಿ ಮನೆಗೆ ಒಂದೊಂದು ಕೊಡ, ಎರಡೆರಡು ಕೊಡ ಇಸ್ಕೊಂಡು ಸಾರ್ವಜನಿಕರಿಗೆ ಊಟ ಮಾಡಕ್ಕೆ ಅನ್ನ ನೀರು ಇವತ್ತು ಇದು ಮಾಡೈತಿ, ವ್ಯವಸ್ಥೆ ಮಾಡೈತಿ.
ಹ್ಮ್ ಹ್ಮ್ ನೀವೇನ ಗ್ರಾಮಸ್ಥರ? ಹಿಂದೆ ಏನಾದ್ರೆ ಮೆಂಬರ್ ಇದ್ರ?
ಮತ್ತೆ ಗ್ರಾಮಸ್ಥರು.
ಇವರು ಗ್ರಾಮ ಪಂಚಾಯತಿ ಮಾಜಿ ಮೆಂಬರ್.
ಮೆಂಬರ್.
ನಾವು ಮಾಜಿ ಮೆಂಬರ್ ಹೇಳ್ರಿ.
ಹ್ಮ್ ಹ್ಮ್
ಅದಕ್ಕೆ ನಾವು ಮಾಜಿ ಮೆಂಬರ್, ನಾವು ಏನಕ್ಕೆ ಮಾಡಿ ಈಗ ನೀರು ನಮಗೆ ಅವಾಗಂತೂ ಇದ್ದಿಲ್ಲ JM ನೀರು. ಈಗ ಮತ್ತೆ JM ನೀರು ಬಂದೈತಿ. ಒಂದು ಮನೆಗಿದ್ರೆ ಒಂದು ಮನೆ ನೀರಿಲ್ಲ.
ಹ್ಮ್ ಹ್ಮ್
ಹೌದಲ್ಲ?
ನೋಡ್ರಿ ಇಲ್ಲೆಲ್ಲ.
ನೋಡ್ರಿ, ಬಂದು ನೋಡ್ಕೊಂಡು ನೋಡ್ರಿ.
ನೀವು ಆಲ್ರೆಡಿ ಪಂಚಾಯತಿಗೆ ಏನಾದ್ರು ಅರ್ಜಿ ಕೊಟ್ರಿ? ಕೊಟ್ಟರು ಕೂಡ ಈ ತರ ಇಲ್ಲ.
ಬಾಯಿ ಮುಖಾಂತರ ಹೇಳಿ.
ಇದು ಸುಮ್ಮನೆ ತೋರಿಕೆ, ತೋರ್ಲಿಂಗ.
ತೋರ್ಲಿಂಗ ಎಲ್ಲ ಅದ. ಇದಕ್ಕಿಲ್ಲ ಇಲ್ಲ.
ಬಿಲ್ ಮಾಡ್ಕೊಂಡಿಲ್ಲ.
ಇದಕ್ಕೆ ಇಲ್ಲ.
ಇದ್ರದ್ದು ಏನ?
ಇದ್ರದ್ದು ಏನಿಲ್ಲ ನೀರು.
ಒಂದು ಕಡೆ ಅಲ್ಲ, ಅಲ್ಲೆಲ್ಲ ನೋಡ್ರಿ.
ಎಲ್ಲೆಲ್ಲಿ ನೋಡ್ರಿ, ಇದು ಒಂದಲ್ಲ, ಎಲ್ಲ ಕಡೆ ಬಂದು ನೋಡ್ಕೊಂಡು ಹೋಗ್ರಿ ನೀವು. ನಾವು ಮಾತಾಡ್ದವು, ಮತ್ತೇನು ಮುಲಜ್ ಏನೈತಿ ಇದ್ರಾಗ?
ಇನ್ನೊಂದ್ ದಿನ ಕರೆದು ಕೇಳಿದ್ರೆ ನಾವು ಅಧಿಕಾರಿ ಬಂದಿಲ್ಲ ಅಂತ ಹೇಳ್ತೀವಿ ನಾವು.
ಇನ್ನ ಅಧಿಕಾರಿ ಕೂಡ ನಾವು ಮಾತಾಡ್ದು. ಹೇಳ್ತೀವಿ ನಾವು.
NEWS90 KANNADA ವಾಹಿನಿ, ನಿರಂತರ ಜನಪರ. ಇದು ಸಮಾಜದ ಉತ್ತಮ ಬೆಳವಣಿಗೆಗಾಗಿ.